ಜೋಳದ ಹೊಲದಲ್ಲಿ ಗುಬ್ಬಚ್ಚಿಯೊಂದು ಗೂಡು ಕಟ್ಟಿಕೊಂಡಿತ್ತು. ಮರಿಗಳು ಸ್ವಲ್ಪ ದೊಡ್ಡವಾದಾಗ ಗುಬ್ಬಚ್ಚಿ ಆಹಾರ ತರಲು ಹೊರಗೆ ಹೋಯಿತು. ಹಾಗೆ ಹೋಗುವ ಮುಂಚೆ ಅದು ಮರಿಗಳಿಗೆ ಹೇಳಿತು, ಯಾರಾದರೂ ಏನಾದರೂ ಮಾತಾಡಿಸಿಕೊಂಡರೆ ನನಗೆ ತಿಳಿಸಿ. ಯಾರಾದರೂ ಏನಾದರೂ ಮಾತಾಡಿಕೊಂಡರೆ ನನಗೆ ತಿಳಿಸಿ. ಮಕ್ಕಳು ಆಗಲಿ ಎಂದು ಒಪ್ಪಿದವು. ತಾಯಿ ಗುಬ್ಬಚ್ಚಿ ಹಾರಿ ಹೋದಾಗ ರೈತ ಹೊಲದ ಬಳಿ ಬಂದ. ಬಲಿತಿದ್ದ ಜೋಳವನ್ನು ನೋಡುತ್ತಾ ಅವನು ತನ್ನ ಮಗನಿಗೆ, ನಾಳೆ ನಮ್ಮ ನೆರೆ ಹೊರೆಯವರನ್ನೆಲ್ಲ ಕರೆದುಕೊಂಡು ಬಾ, ಬೆಳಗ್ಗೆಯೇ ಜೋಳವನ್ನೆಲ್ಲ ಕೊಯ್ದು ಹಾಕೋಣ ಎಂದ. ಅದನ್ನು ಕೇಳಿ ಮರಿಗಳು ನಡುಗಿದವು. ತಾಯಿ ಹಿಂತಿರುಗುತ್ತಲೇ ಅವು ನಡೆದದನ್ನೆಲ್ಲ ತಿಳಿಸಿ, ಅಮ್ಮ ನಮ್ಮನ್ನು ಬೇರೆ ಕಡೆಗೆ ಕರೆದುಕೊಂಡು ಹೋಗು ಎಂದು ಗೋಗೆರೆದವು. ಆದರೆ ತಾಯಿ ಹೇಳಿದ್ದು, ಹೆದರಬೇಡಿ ಮಕ್ಕಳೇ, ರೈತ ತನ್ನ ನೆರೆಹೊರೆಯವರಿಗೆ ಕಾದರೆ ನಾಳೆ ಜೋಳ ಕೊಯ್ಯೋದು ಸಾಧ್ಯವಾಗೋದಿಲ್ಲ. ಅದರಂತೆಯೇ ರೈತ ಬೆಳಗ್ಗೆಯೇ ಹೊಲದ ಬಳಿ ಬಂದು ನಿಂತ. ಮಧ್ಯಾಹ್ನವಾದರೂ ಅವನಿಗೆ ಸಹಾಯ ಮಾಡುವ ನೆರೆಹೊರೆಯವರು ಬರಲಿಲ್ಲ. ಇದರಿಂದ ಸಿಟ್ಟುಗೊಂಡು ಅವನು, ಮಗನೇ, ಈ ನೆರೆಹೊರೆಯವರನ್ನು ನಂಬಿ ಪ್ರಯೋಜನವಿಲ್ಲ. ನಾಳೆ ನಮ್ಮ ಬಂಧುಗಳನ್ನೆಲ್ಲ ಕರೆದು ಬಾ, ಜೋಳ ಕೊಯ್ದು ಬಿಡೋಣ ಎಂದ. ಮರಿಗಳಿಂದ ವಿಷಯ ತಿಳಿದ ತಾಯಿ ಗುಬ್ಬಚ್ಚಿ, ಹೆದರಬೇಡಿ ಮಕ್ಕಳೇ, ರೈತ ತನ್ನ ಬಂಧುಗಳಿಗಾಗಿ ಕಾದರೆ ನಾಳೇನು ಜೋಳ ಕೊಯ್ಯೋಕ್ಕಾಗಲ್ಲ ಎಂದಿತು. ಮರುದಿನ ರೈತ ಕಾದದ್ದೇ ಬಂತು. ಬಂಧುಗಳು ಒಬ್ಬರೂ ಅತ್ತ ಸುಳಿಯಲಿಲ್ಲ. ರೈತನ ಕೋಪ ಇಮ್ಮಡಿಯಾಯಿತು. ಅವನು ಮಗನಿಗೆ, ನಾವು ಯಾರಿಗೂ ಕಾಯೋದು ಬೇಡ, ನಾಳೆ ಬೆಳಗ್ಗೆ ನಾವಿಬ್ಬರೂ ಬಂದು ಜೋಳ ಕೊಯ್ದು ಬಿಡೋಣ ಅಂದ. ಮರಿಗಳು ತಾಯಿಗೆ ಈ ಸುದ್ದಿ ಮುಟ್ಟಿಸಿದವು. ಹಾಗಾದರೆ ರೈತ ನಾಳೆ ಜೋಳ ಕೊಯ್ತಾನೆ, ನಾವು ಬೇರೆ ಕಡೆ ಹೋಗೋಣ ಎನ್ನುತ್ತಾ ತಾಯಿ ತನ್ನ ಮರಿಗಳ ಕಡೆಗೆ ತನ್ನ ಮರಿಗಳನ್ನು ಬೇರೆಡೆಗೆ ಸಾಗಿಸಿತು. ಹೀಗೆ ನಾವು ಗುಬ್ಬಚ್ಚಿ ಮರಿಯ ಕತೆಗಳನ್ನು ಸಾಕಷ್ಟು ಕೇಳಿದ್ದೇವೆ ನಮ್ಮ ಬಾಲ್ಯದಲ್ಲಿ. ಇಂದು ವಿಶ್ವ ಗುಬ್ಬಚ್ಚಿಗಳ ದಿನ. ಹೌದು ಸ್ನೇಹಿತರೆ, ಗುಬ್ಬಚ್ಚಿಗಳಿಗೂ ಕೂಡ ಒಂದು ದಿನವನ್ನು ಮೀಸಲಾಗಿ ಇಡಿಸಿದ್ದಾರೆ. ಗುಬ್ಬಚ್ಚಿಗಳನ್ನು ಸಂರಕ್ಷಣೆ ಮಾಡುವಂತಹ ದಿನ ಇದು. ಜಾಗೃತಿ ಮೂಡಿಸಲು ಮತ್ತು ಈ ಸಣ್ಣ ಜೀವಿಗಳನ್ನು ರಕ್ಷಿಸಲು ವಿಶ್ವ ಗುಬ್ಬಚ್ಚಿ ದಿನವನ್ನು ಪ್ರತಿ ವರ್ಷ ಮಾರ್ಚ್ 20ರಂದು ಆಚರಿಸಲಾಗುತ್ತದೆ. ಮೊದಲಿಗೆ ಎಲ್ಲರಿಗೂ ಕೂಡ ವಿಶ್ವ ಗುಬ್ಬಚ್ಚಿ ದಿನದ ಶುಭಾಶಯಗಳು. ಹಲವು ವರ್ಷಗಳ ಹಿಂದೆ ಪ್ರತಿಯೊಬ್ಬರ ಮನೆಯಂಗಳದಲ್ಲಿ ಈ ಗುಬ್ಬಚ್ಚಿಗಳ ಕಲರವ ಕೇಳಿಬರುತ್ತಿತ್ತು. ಆದರೆ ಇಂದು ಗುಬ್ಬಚ್ಚಿಗಳು ಸಂಪೂರ್ಣವಾಗಿ ಕಣ್ಮರೆಯಾಗುತ್ತಿವೆ.
ಕೇವಲ ಕೆಲವೊಂದು ಸೀಮಿತ ಪ್ರದೇಶಗಳಲ್ಲಿ ಮಾತ್ರ ಈ ಗುಬ್ಬಚ್ಚಿಗಳು ಇಂದು ಕಾಣಸಿಗುತ್ತಿವೆ. ಇನ್ನು ಆಂಗ್ಲ ಭಾಷೆಯಲ್ಲಿ, ಅಂದರೆ ಇಂಗ್ಲಿಷ್ ಭಾಷೆಯಲ್ಲಿ ಗುಬ್ಬಚ್ಚಿಯನ್ನು ಸ್ಪ್ಯಾರೋ ಅಂತ ಕರೀತಾರೆ. ಈ ಗುಬ್ಬಚ್ಚಿಯು ಸಾಧಾರಣವಾಗಿ ಕಾಣುತ್ತದೆ. ಇದರ ಗರಿಗಳು ಸಾಮಾನ್ಯವಾಗಿ ಕಂದು ಮತ್ತು ಬೂದು ಬಣ್ಣದ್ದಾಗಿದ್ದು ನೈಸರ್ಗಿಕ ಮರೆಮಾಚುವಿಕೆಯನ್ನು ನೀಡ್ತವೆ. ಅವುಗಳ ಸರಳ ನೋಟದ ಹೊರತಾಗಿಯೂ ಗುಬ್ಬಚ್ಚಿಗಳು ಸರಳ ಪರಿಸರದಲ್ಲಿ ನಿರ್ಣಾಯಕ ಪಾತ್ರವನ್ನು ಕೂಡ ವಹಿಸ್ತವೆ. ಅವುಗಳು ಕೀಟಗಳನ್ನು ತಿಂತವೆ, ಬೀಜಗಳನ್ನು ಹರಡುತ್ತವೆ ಮತ್ತು ದೊಡ್ಡ ಪ್ರಾಣಿಗಳಿಗೆ ಬೇಟೆಯಾಗಿಯೂ ಕೂಡ ಇವು ಕಾರ್ಯನಿರ್ವಹಿಸುತ್ತವೆ. ಇಂತಹ ಸಾಮಾನ್ಯ ಹಕ್ಕಿಗೆ ಒಂದು ದಿನವನ್ನು ಮೀಸಲಾಗಿ ಇಡಲಾಗಿದೆ ಎಂದು ಹಲವರು ಆಶ್ಚರ್ಯ ಪಡಬಹುದು. ಉತ್ತರ ಆತಂಕಕಾರಿಯಾಗಿ ಇದೆ. ವಿಶ್ವದಾದ್ಯಂತ ಗುಬ್ಬಚ್ಚಿಗಳ ಸಂಖ್ಯೆ ಕಡಿಮೆಯಾಗುತ್ತಿದೆ. ಅವುಗಳು ವಾಸಿಸಲು ಸರಿಯಾದಂತಹ ಸ್ಥಳ ಇಲ್ಲದೇ ಇರುವಂತಹದ್ದು, ಹಾಗೆಯೇ ಮಾಲಿನ್ಯ, ಹವಾಮಾನ ಬದಲಾವಣೆ ಈ ಒಂದು ಗುಬ್ಬಚ್ಚಿಗಳ ಕಣ್ಮರೆಯುವಿಕೆಗೆ ಕಾರಣವಾಗಿದೆ. ಜಾಗೃತಿ ಮೂಡಿಸುವುದು ಮತ್ತು ಕ್ರಮ ಕೈಗೊಳ್ಳುವುದು ಈ ಆಚರಣೆಯ ಪ್ರಮುಖ ಗುರಿಯಾಗಿದೆ. ಗುಬ್ಬಚ್ಚಿಗಳು ಪರಿಸರ ರಕ್ಷಣೆಯ ಆಟಗಾರರು ಮಾತ್ರ ಅಲ್ಲ, ಸಾಂಸ್ಕೃತಿಕ ಪ್ರತೀಕಗಳು ಕೂಡ ಆಗಿವೆ. ಅವು ಸಾಹಿತ್ಯ, ಜಾನಪದ ಮತ್ತು ಧಾರ್ಮಿಕ ಗ್ರಂಥಗಳಲ್ಲಿಯೂ ಕೂಡ ಕಾಣಿಸಿಕೊಳ್ಳುತ್ತವೆ. ಈಗಾಗಲೇ ನಾನು ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಕಥೆಯನ್ನು ಕೂಡ ಹೇಳಿದ್ದೇನೆ. ಅವು ವಿವಿಧ ಸಂಸ್ಕೃತಿಗಳಲ್ಲಿ ಸರಳತೆ, ಸ್ವಾತಂತ್ರ್ಯ ಮತ್ತು ಸಮುದಾಯ ಮನೋಭಾವದಂತಹ ವಿಭಿನ್ನ ಸದ್ಗುಣಗಳನ್ನು ಕೂಡ ಸಂಕೇತಿಸುತ್ತವೆ. ಗುಬ್ಬಚ್ಚಿಗಳನ್ನು ಸಂರಕ್ಷಿಸುವಲ್ಲಿ ನಮ್ಮ ಪಾತ್ರ ಕೂಡ ಪ್ರಮುಖವಾದದ್ದು. 2025ರ ಗುಬ್ಬಚ್ಚಿ ಪ್ರೀತಿಯನ್ನು ಉತ್ತೇಜಿಸಲು ಡಿಜಿಟಲ್ ವೇದಿಕೆಗಳನ್ನು ಕೂಡ ಬಳಸಲಾಗ್ತಾ ಇದೆ. ಸಾಮಾಜಿಕ ಮಾಧ್ಯಮ ಅಭಿಯಾನಗಳು ಕೂಡ ನಡೀತಾ ಇದ್ದಾವೆ. ಹಾಗೆಯೇ ವರ್ಚುವಲ್ ಸೆಮಿನಾರ್ಗಳು ಮತ್ತು ಆನ್ಲೈನ್ ಅರ್ಜಿಗಳು ಕೂಡ ಈ ಸಂದೇಶವನ್ನು ಮತ್ತಷ್ಟು ಹರಡ್ತಾ ಇದ್ದಾವೆ. ಹಾಗಾಗಿ ನಾವು ಕೂಡ ಸರಳ ಪ್ರಯತ್ನಗಳನ್ನು ಮಾಡಬೇಕು. ನಮ್ಮ ಪ್ರದೇಶಗಳಲ್ಲಿ ಆಶ್ರಯ ಒದಗಿಸಲು ಗೂಡು ಕಟ್ಟುವ ಪೆಟ್ಟಿಗೆಗಳನ್ನು ಸ್ಥಾಪಿಸುವುದು, ಸಾರ್ವಜನಿಕ ಉದ್ಯಾನಗಳನ್ನು ಪಕ್ಷಿ ಸ್ನೇಹಿಯಾಗಿ ಮಾಡುವುದು, ಶೈಕ್ಷಣಿಕ ಉಪಕ್ರಮಗಳು ಹಾಗೆ ಸಹ ಕೇಂದ್ರ ಹಂತವನ್ನು ತೆಗೆದುಕೊಳ್ಳುವಂತಹ ವಿಚಾರಗಳನ್ನು ನಮ್ಮ ಮಕ್ಕಳಿಗೆ ಹಾಗೆ ನಮ್ಮ ಸಾರ್ವಜನಿಕ ಸ್ಥಳಗಳಲ್ಲಿ ಹರಡಬೇಕು. ಗುಬ್ಬಚ್ಚಿ ಸ್ನೇಹಿ ವಾತಾವರಣವನ್ನು ನಾವು ಸೃಷ್ಟಿ ಮಾಡಬೇಕು. ಆಗ ಗುಬ್ಬಚ್ಚಿಗಳು ಉಳಿಯುತ್ತವೆ. ಇನ್ನು ಭಾರತದಲ್ಲಿ ಗುಬ್ಬಚ್ಚಿ ಸಂರಕ್ಷಣಾ ಪ್ರಯತ್ನಗಳು ಹೇಗೆಲ್ಲ ನಡೀತಾ ಇದ್ದಾವೆ ಅಂದರೆ, ನಮ್ಮ ಗುಬ್ಬಚ್ಚಿಗಳನ್ನು ಉಳಿಸಿ ಎನ್ನುವಂತಹ ಅಭಿಯಾನ.
ಹಾಗೆಯೇ ಗೂಡು ಪೆಟ್ಟಿಗೆಗಳನ್ನು ಅವುಗಳಿಗೆ ನೀಡಲಾಗುವ ಮೂಲಕ ಜನರು ಕೃತಕ ಗೂಡು ಪೆಟ್ಟಿಗೆಗಳನ್ನು ಸ್ಥಾಪಿಸಿ ನೋಡಿಕೊಳ್ಳಲಾಗುತ್ತಿದೆ. ಅದಕ್ಕೆ ಉದಾಹರಣೆ ಮುಂಬೈ, ದೆಹಲಿ ಮತ್ತು ಬೆಂಗಳೂರಿನಂತಹ ನಗರ ಪ್ರದೇಶಗಳಲ್ಲಿ ಈ ಗುಬ್ಬಚ್ಚಿಗಳಿಗೆ ಆಶ್ರಯ ನೀಡಲು ಜನರು ಕೃತಕ ಗೂಡು ಪೆಟ್ಟಿಗೆಗಳನ್ನು ಕೂಡ ಸ್ಥಾಪಿಸುವುದನ್ನು ನಾವು ನೋಡಬಹುದು. ಇನ್ನು ಸಾರ್ವಜನಿಕ ಉದ್ಯಾನಗಳು, ಕೆಲವು ನಗರಗಳು ನೀರಿನ ಸ್ನಾನಗೃಹಗಳು ಮತ್ತು ಪಕ್ಷಿ ಹುಳಗಳನ್ನು ಒಳಗೊಂಡಂತೆ ಪಕ್ಷಿ ಸ್ನೇಹಿ ಸ್ಥಳಗಳನ್ನು ರಚಿಸುವುದು. ಪರಿಸರ ಶಿಕ್ಷಣ, ಶಾಲೆಗಳು ಮತ್ತು ಶಿಕ್ಷಣ ಸಂಸ್ಥೆಗಳು ಗುಬ್ಬಚ್ಚಿಗಳ ಮೇಲೆ ಕೇಂದ್ರೀಕರಿಸಿದ ಸಂರಕ್ಷಣಾ ಪಾಠಗಳನ್ನು ಒಳಗೊಂಡಿರುವಂತೆ ನೋಡಿಕೊಳ್ಳಬೇಕು. ಇದರಿಂದಾಗಿ ಈ ಪಕ್ಷಿಗಳ ಮಹತ್ವವನ್ನು ಚಿಕ್ಕ ವಯಸ್ಸಿನಿಂದಲೇ ಮಕ್ಕಳಲ್ಲಿ ಬೇರೂರಿಸಲಾಗುತ್ತದೆ. ಇನ್ನು ಸಮುದಾಯ ಅಭಿಯಾನಗಳು ಕೂಡ ಈ ಒಂದು ಗುಬ್ಬಚ್ಚಿಗಳ ಸಂರಕ್ಷಣೆಯಲ್ಲಿ ಪ್ರಮುಖ ಪಾತ್ರವನ್ನು ಕೂಡ ವಹಿಸ್ತವೆ. ಇನ್ನು ಈ ಗುಬ್ಬಚ್ಚಿ ಎಣಿಕೆಯಲ್ಲಿ ಭಾಗವಹಿಸಲು ಪ್ರೋತ್ಸಾಹಿಸುವುದು, ಹಾಗೆ ಸಂಶೋಧನೆ ಮತ್ತು ಅಭಿವೃದ್ಧಿ ಕಾರ್ಯದಲ್ಲೂ ಕೂಡ ಅವುಗಳನ್ನು ಅರ್ಥ ಮಾಡಿಕೊಂಡು ಸಂಶೋಧನೆಯ ಒಂದು ನಿಟ್ಟಿನಲ್ಲಿ ಕೂಡ ಇವುಗಳನ್ನು ರಕ್ಷಣೆ ಮಾಡ್ಬೋದು. ಹಾಗೆಯೇ ಸರ್ಕಾರಿ ಉಪಕ್ರಮಗಳು, ಅಂದರೆ ಕೆಲವು ರಾಜ್ಯಗಳು ಗುಬ್ಬಚ್ಚಿಗಳನ್ನು ತಮ್ಮ ಸಂರಕ್ಷಿತ ಪ್ರಭೇದಗಳ ಪಟ್ಟಿಯಲ್ಲಿ ಸೇರಿಸಿ ಪರಿಗಣಿಸ್ತಾ ಇದ್ದಾವೆ. ಇದರಿಂದಾಗಿ ಮುಂದಿನ ಸಂರಕ್ಷಣಾ ಪ್ರಯತ್ನಗಳಿಗೆ ಕಾನೂನುಬದ್ಧ ಅಡಿಪಾಯ ಕೂಡ ಹಾಕಲಾಗ್ತಾ ಇದೆ. ಇನ್ನು ಮೊಬೈಲ್ ಅಪ್ಲಿಕೇಶನ್ಗಳು, ಗುಬ್ಬಚ್ಚಿಗಳನ್ನು ಗುರುತಿಸಲು ಮತ್ತು ಎಣಿಸಲು ಅಭಿವೃದ್ಧಿಪಡಿಸಲಾದ ಅಪ್ಲಿಕೇಶನ್ಗಳು ಕೂಡ ಇವೆ. ಇದು ಸಂಶೋಧಕರು ಸಂರಕ್ಷಣಾ ಉದ್ದೇಶಗಳಿಗಾಗಿ ಡೇಟಾವನ್ನು ಸಂಗ್ರಹಿಸಲು ಕೂಡ ಸಹಾಯ ಮಾಡ್ತಾ ಇದ್ದಾವೆ. ಜಾಗತಿಕವಾಗಿ ಗುಬ್ಬಚ್ಚಿ ಸಂರಕ್ಷಣಾ ಪ್ರಯತ್ನಗಳು ಕೂಡ ನಡೀತಾ ಇದ್ದಾವೆ. ವಿಶ್ವ ಗುಬ್ಬಚ್ಚಿ ದಿನ ಜಾಗತಿಕವಾಗಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವಂತಹ ಗುರಿಯನ್ನು ಹೊಂದಿದ್ದಾವೆ. ಇನ್ನು ಯಾವೆಲ್ಲ ಕ್ರಮಗಳನ್ನು ನಾವು ಅನುಸರಿಸುವುದರಿಂದ ಗುಬ್ಬಚ್ಚಿಗಳನ್ನು ಸಂರಕ್ಷಿಸಬಹುದು ಅಂದರೆ, ಗೂಡು ಪೆಟ್ಟಿಗೆಯನ್ನು ಒದಗಿಸುವುದು, ಸ್ಥಾಪಿಸಲು ಪ್ರೋತ್ಸಾಹಿಸುವುದು, ನಗರ ಯೋಜನೆಗಳಲ್ಲಿ ಉದ್ಯಾನಗಳಲ್ಲಿ ಪಕ್ಷಿ ಸ್ನೇಹಿ ವಿನ್ಯಾಸಗಳನ್ನು ಅಳವಡಿಸುವುದು, ಕೀಟನಾಶಕಗಳನ್ನು ನಿಯಂತ್ರಣ ಮಾಡುವಂತಹದ್ದು, ಸಾರ್ವಜನಿಕ ಜಾಗೃತಿಯನ್ನು ಮೂಡಿಸುವಂತಹದ್ದು, ಮೇಲ್ವಿಚಾರಣೆ, ಆಗಾಗ ಮೇಲ್ವಿಚಾರಣೆ ಮತ್ತು ಸಮೀಕ್ಷೆಗಳನ್ನು ನಡೆಸುವಂತಹದ್ದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಹಯೋಗಗಳನ್ನು ಕೈಗೊಂಡು ಹಂಚಿಕೆ ಮತ್ತು ಯಶಸ್ವಿ ತಂತ್ರಗಳಲ್ಲಿ ಸಹಕರಿಸಲು ಪ್ರಾರಂಭ ಮಾಡುವಂತಹದ್ದು ಹಾಗೂ ಈ ಗುಬ್ಬಚ್ಚಿಗಳಿಗೆ ಕಾನೂನಿನ ರಕ್ಷಣೆ ನೀಡುವಂತಹದ್ದು ಕೂಡ ಈ ಒಂದು ಗುಬ್ಬಚ್ಚಿಗಳನ್ನು ನಾವು ಸಂರಕ್ಷಿಸಲು ಸಹಾಯ ಮಾಡುತ್ತವೆ. ಈ ಒಂದು ವಿಶ್ವ ಗುಬ್ಬಚ್ಚಿ ದಿನಾಚರಣೆಯ ಆಚರಿಸುವ ಮೂಲಕ.